Piriyapatna taluk ಕಗ್ಗುಂಡಿ ಗ್ರಾಮದ ತಂಬಾಕು ಮಂಡಳಿಯ ರೈತ ಸಭಾಂಗಣದಲ್ಲಿ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ತಂಬಾಕು ಬೆಳೆಗಾರರಿಗೆ ಎಫ್ಸಿವಿ ತಂಬಾಕು ಉತ್ಪಾದನಾ ಮತ್ತು ಗುಣಮಟ್ಟದ ಸುಧಾರಣೆ ಕುರಿತಂತೆ ಕಾರ್ಯಾಗಾರ ಸಭೆ ಆಯೋಜಿಸಲಾಗಿತ್ತು. ನಿವೃತ್ತ ವಿಜ್ಞಾನಿ ಡಾಕ್ಟರ್ ಮಹದೇವಸ್ವಾಮಿ ಮಾತನಾಡಿ, ತಂಬಾಕು ಬೆಳೆಯಲ್ಲಿ ಉತ್ತಮ ಇಳುವರಿ ಪಡೆಯಬೇಕಾದರೆ ಕೃಷಿ ಭೂಮಿಗಳಿಗೆ ಪ್ರತಿ ವರ್ಷ ಸಾವಯವ ಗೊಬ್ಬರ ಬೆರೆಸಿ ಕೃಷಿ ತಜ್ಞರ ಸಲಹೆ ಮೇರೆಗೆ ಕೃಷಿ ಮಾಡಿದಾಗ ಉತ್ತಮ ಇಳುವರಿ ಪಡೆದು ಆರ್ಥಿಕವಾಗಿ ಸಬಲರಾಗಬಹುದು, ನವೀನ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಬಹುದು ಅಂತ ತಿಳಿಸಿದರು. ತಂಬಾಕು ಮಂಡಳಿಯ ವಿಸ್ತರಣೆ ವಿಭಾಗದ ವ್ಯವಸ್ಥಾಪಕಿ ಸುರೇಖಾ ಮಾತನಾಡಿ, ತಂಬಾಕು ಮಂಡಳಿಯು ರೈತರಿಗೆ ನೀಡುತ್ತಿರುವ ಅನೇಕ ಸೌಲಭ್ಯಗಳ ವಿವರವನ್ನು ನೀಡಿದರು. ಗುಂಟೂರಿನ ತಂಬಾಕು ಮಂಡಳಿ ಕಾರ್ಯದರ್ಶಿ ಡಾಕ್ಟರ್ ವೇಣುಗೋಪಾಲ್ ತಂಬಾಕು ಬೆಳೆಯುವಲ್ಲಿ ಬರುವ ಸಮಸ್ಯೆಗಳ ಪರಿಹಾರ, ಮಾರುಕಟ್ಟೆಯ ಬದಲಾವಣೆಯ ಪ್ರಭಾವ ಹಾಗೂ ರೈತರ ಪಾಲಿಗೆ ತಂಬಾಕು ಮಂಡಳಿಯ ಭವಿಷ್ಯದ ಯೋಜನೆಗಳನ್ನು ವಿವರಿಸಿದರು.
ನಮಗೆ ತಂಬಾಕು ಮಂಡಳಿಯಿಂದ ಸವಲತ್ತುಗಳು ಕೊಡ್ತಕ್ಕಂಥ ಜಿ ಡಬ್ಲ್ಯೂ ನಾವೇನು ಈಗ ಐವತ್ತು ಸಾವಿರ ಕೊಡ್ತಿದ್ವಿ. ಸೊ ಅದನ್ನ ಒಂದು ಲಕ್ಷದವರೆಗೆ ಮಾಡಲಾಗಿದೆ. ಅದು ಹಾಗೆ ಆಪ್ಷನ್ ಸ್ಕೇಲ್ಸ್ಗೆ ಎರಡು ಲಕ್ಷ ಮಾಡಿದ್ವಿ. ಲೋನು ಒಂದೊಂದು ಸಾವಿರ, ಅದೇ ಡಾಟರ್ ಮ್ಯಾರೇಜ್ ವಿವಿಧ ಅವಕ್ಕೆಲ್ಲ ಇರುತ್ತೆ. ಸೊ ಅದು ನಾವೀಗ ಆಲ್ರೆಡಿ ಮಿನಿಸ್ಟ್ರಿಯಲ್ಲಿ ಇಟ್ಟಿದ್ದೀವಿ. ಮಿನಿಸ್ಟ್ರಿಯಿಂದ ಅಪ್ರೂವಲ್ ಆಗಿ ಕಾಯ್ತಾ ಇದೀವಿ. ಅದು ಬಂದ ತಕ್ಷಣ ಇಂಪ್ಲಿಮೆಂಟ್ ಮಾಡ್ತೀವಿ ಟೊಬ್ಯಾಕೊ ಬೋರ್ಡ್. ಹಾಗೆ ಈ ಡಾಟರ್ ಮ್ಯಾರೇಜ್ ಅಂತ ಹೇಳಿ ಮೂರು ಹಂತದಲ್ಲಿ ನಾವು ರಿಕವರಿ ಮಾಡ್ಕೊಂಡಿದ್ದೆವು. ಈಗ ಅದನ್ನು ಐದು ಹಂತವಾಗಿ ಮಾಡಲಾಗಿದೆ. ಮೊದಲು ಮೂರು ಹಂತ ಇತ್ತು, ಈಗ ಐದು ಹಂತ ಮಾಡಿದ್ವಿ. ಹಾಗೆ ಇದು ಯಾವುದು ಎಜುಕೇಶನ್ ಲೋನ್. ಎಜುಕೇಶನ್ ಲೋನು ಮೂರು ವರ್ಷ ರಿಕವರಿ ಇದ್ದದನ್ನ ಐದು ವರ್ಷದವರೆಗೆ ಇದು ಮಾಡಲಾಗಿದೆ. ಸೊ ಸಾಕಷ್ಟು ಏನು ಈ ಐವತ್ತು ವರ್ಷಗಳಲ್ಲಿ ತಂಬಾಕು ಮಂಡಳಿ ಮಾಡ್ತಕ್ಕಂಥ ತಮಗೆಲ್ಲ ಗೊತ್ತಿರಲಿ. ಏನು ಈ ಒಂದು ಈ ಮಟ್ಟಿಗೆ ಭವಿಷ್ಯ ಬಂದು ಈ ಮಟ್ಟಿಗೆ ತಾವೆಲ್ಲ ಆರ್ಥಿಕತೆಯನ್ನು ಮುಂದೆ ಬರುವ ಕಾರಣಕ್ಕೆ ಈ ಒಂದು ಹೊಗೆಸೊಪ್ಪು ಕಾರಣ ಅಂತ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ತಂಬಾಕು ಮಂಡಳಿ ಇನ್ನೂ ನೂರಾರು ವರ್ಷ, ಇನ್ನು ಹತ್ತಾರು ವರ್ಷ ಇರ್ಬೇಕಂದ್ರೆ ನಮ್ಮ ಹೊಗೆಸೊಪ್ಪನ್ನ ಇನ್ನು ಹತ್ತು ವರ್ಷ ಚೆನ್ನಾಗಿ ಬೆಳೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದುವರೆಗೆ ಏನು ಹೆಸರಿದೆನ ಅದು ಉಳಿಸ್ಕೊಂಡು ಹೋದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
వస్తున్నాయి కాబట్టి మన చేతిలో ఉన్న మెయిన్ ఆర్గానిక్ కార్బన్ పెంచాలంటే మెయిన్ మన చేతిలో ఉంది green manure crops. Please adopted this crops for future. Any crop, not only tobacco, chillies or సొంటి or ragi, any crops, vegetables, we have to add this green manure crop compulsory.
ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಪ್ರತಿಯೊಬ್ಬರು ನಮ್ಮಲ್ಲಿ ಇವಾಗ ಆಗ್ಲೇ ನಿಮ್ಗೆ ಹೇಳಿದೆ ನಾನು, ದನಕರು ಕಡಿಮೆ ಆಗಿರೋದ್ರಿಂದ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಸಿಗ್ತಾ ಇಲ್ಲ ನಮ್ಗೆ. ಹಂಗಾಗಿ ಸೆಣಬು ಕಂಪಲ್ಸರಿ ಹಾಕ್ಲೇಬೇಕು. ನಮ್ಮ ಸರ್- ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇದೆ. ಭೂಮಿನಲ್ಲಿ ಸಾವಯವ ಇಂಗಾಲ ಅಥವಾ ಸಾವಯವ ಗೊಬ್ಬರದ ಅಂಶ ಚೆನ್ನಾಗಿರ್ಬೇಕು. ಆ ಅಂಶಗಳು ಚೆನ್ನಾಗಿದ್ರೇನೆ ನಾವ್ ಏನ್ ಕೆಮಿಕಲ್ ಗೊಬ್ಬರ ಕೊಡ್ತೀವಿ ಅದು ತಗೊಳತ್ತೆ, ಇಲ್ಲ ತಗೊಳ್ಳೋದೇ ಇಲ್ಲ ಅವೆಲ್ಲನೂ. ಅದರಲ್ಲಿ ಸೂಕ್ಷ್ಮ ಜೀವಿಗಳು ಇರ್ತವೆ. ಅದ್ರಲ್ಲಿ ಎಸ್ಪೆಷಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ತುಂಬಾ ಇರ್ತವೆ. ಆ ಜೀವಿಗಳು ಕೆಲಸ ಮಾಡೋದ್ರಿಂದನೇ ನಾವ್ ಏನ್ ಗೌರ್ಮೆಂಟ್ ಗೊಬ್ಬರ ಕೊಡ್ತೀವಿ, ಆ ಗೌರ್ಮೆಂಟ್ ಗೊಬ್ಬರ ಕರಗ್ಬಿಟ್ಟು ಗಿಡಗಳಿಗೆ ಸಿಗ್ತದೆ. ನಾವು ಬರೀ ಗೌರ್ಮೆಂಟ್ ಗೊಬ್ಬರನೇ ಕೊಡ್ತಾ ಬಂದ್ರೆ ಖಂಡಿತವಾಗ್ಲೂ ನಮ್ಗೆ ಇಳುವರಿ ಬರೋದಿಲ್ಲ, ಸಿಗೋದಿಲ್ಲ ನಮ್ಗೆ. ಸೆಣಬು ಹಾಕಿರೋ ಭೂಮಿ ನೀವೇ ಅಬ್ಸರ್ವ್ ಮಾಡಿ, ನಿಮ್ಗೆ ಗೊತ್ತು ಗೊತ್ತಿರುತ್ತೆ, ಹೊಸ ವಿಷಯ ಏನಲ್ಲ ಇವೆಲ್ಲನೂ. ನಿಮ್ ನಿಮ್ ಜಮೀನುಗಳಲ್ಲೇ ಮಾಡಿರ್ತೀರ ನೀವು. ಸೆಣಬು ಹಾಕಿರೋ ತೋಟಕ್ಕೂ ಜಮೀನ್ಗೂ ಅದು ಮಾಮೂಲಿ ಹಂಗೆ ಬೆಳೆದಿರೋ ಜಮೀನ್ಗೂ ವ್ಯತ್ಯಾಸ ಇರ್ತವೆ. ಖಂಡಿತವಾಗ್ಲೂ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾವ್ರೆ, ಪ್ಲೀಸ್ ಅಂತ ಕೇಳ್ಕೊಂಡು ಸೆಣಬು ಬೀಜ ಬೆಳೀರಿ ನೀವೆಲ್ಲರೂ ಹಾಕಿ. ಕನಿಷ್ಠ ಒಂದೊಂದು ಎಕರೆ ಹಾಕೊಂಡ್ ಬಂದ್ರೆ ನೀವು ಮೂರು ವರ್ಷದಲ್ಲಿ ಮೂರು ಎಕರೆ ಬೆಳೀತಾ ಇದೆ. ಈ ವರ್ಷ ಒಂದೇ ಎಕರೆ ಹಾಕಿ ಸಾಕು. ಇನ್ ಎರಡು ಎಕರೆನಲ್ಲಿ ರಾಗಿ ಬೆಳೆಯಿರಿ ಅಥವಾ ಬೇರೆ ಬೆಳೆಯಿರಿ, ಬೆಳ್ಕೊಳ್ಳಿ, ತೊಂದರೆ ಏನಿಲ್ಲ. ಹಂಗೆ ಪ್ರತಿ ವರ್ಷ ರೊಟೇಷನ್ ಮಾಡ್ಕೊಂಡು ಸೆಣಬು ಹಾಕೊಂಡ್ ಬಂದ್ರೆ ಭೂಮಿ ಫಲವತ್ತತೆ ಜಾಸ್ತಿ.
ಜಿಪ್ಸಮ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಕ್ಯಾಲ್ಸಿಯಂ ಸಲ್ಫೇಟ್ ಅದು, ಅದರಲ್ಲೂ ಕೂಡ ಸುಣ್ಣದ ಅಂಶ ಇದೆ. ಮತ್ತು ಹಿಂದೆ ಕಡಲೆಕಾಯಿ ಎಲ್ಲ ಬೆಳೆಯೋಕ್ಕೆ ಜಿಪ್ಸಮ್ ಹಾಕ್ತಿದ್ರು. ಕ್ಯಾಲ್ಸಿಯಂ ಕೊಟ್ಟರೆ ಬೇರಿನ ಬೆಳವಣಿಗೆ ಚೆನ್ನಾಗಿರುತ್ತೆ, ಬೇರು ಗಟ್ಟಿಯಾಗುತ್ತೆ, ರೋಗನೂ ಬರಲ್ಲ. ಅದಕ್ಕೆ ನಾನು ಹೇಳೋದು ಸ್ಟಾರ್ಟಿಂಗಲ್ಲೇ ಸಿ ಎನ್ ಕೊಡಿ,
ವರದಿ Ramegowda, Piriyapatna.
D A P C N potash ಕೊಡಿ.
Mendu news network, ಸತ್ಯದ ಕನ್ನಡಿ.